ಮೂರನೇ ತಾರೀಕು ಆರ್ ಸಿ ಬಿ ತಂಡ ಗೆದ್ದುಬಿಟ್ಟು ನಾವೆಲ್ಲ ರಾತ್ರಿವರೆಗೂ ಸಂಭ್ರಮಿಸಿ ಮನೆಗೆಲ್ಲ ಹೋದ್ವಿ. ಮಾರನೇ ಟಿ ವಿ ಹಾಕಿ ನೋಡಿದ್ರೆ ಈ ಥರದೊಂದು ಅನಾಹುತ, ಒಂದು ದುರ್ಘಟನೆ ನಡೀತು. ಈ ಹನ್ನೊಂದು ಜನರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅಂತ ಕೇಳುತ್ತಾ, ಅವರ ಸಂಬಂಧಿಕರಿಗೆ ದೇವರು ನೆಮ್ಮದಿ ಕೊಡಲಿ, ಶಾಂತಿ ಕೊಡಲಿ ಅಂತ ಕೇಳ್ತೀನಿ ಫಸ್ಟು. ಸೆಕೆಂಡ್ಲಿ ಏನು ಅಂತ ಹೇಳಿದ್ರೆ, ಸರ್ಕಾರ ಹತ್ತು ಲಕ್ಷ ಅಂತೂ, ಅದಾದ್ಮೇಲೆ ಹದಿನೈದು ಲಕ್ಷ ಎಕ್ಸ್ಟ್ರಾ ಮಾಡಿ ಇಪ್ಪತ್ತೈದು ಲಕ್ಷ ಅಂತೂ, ಎಲ್ಲೋ ಒಂದ್ ಕಡೆ ಅದು ಕಡಿಮೆನೆ. ಸರ್ಕಾರನೂ ಕೂಡ ಒಂದು ಐವತ್ತು ಲಕ್ಷ ಕೊಟ್ಟರೆ ಅವ್ರ ಫ್ಯಾಮಿಲಿಗೆ ಏನೋ ಒಂದು ಪರಿಹಾರ ಅನ್ನೋದು ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದಕ್ಕೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಆರ್ ಸಿ ಬಿ ತಂಡ ಇವತ್ತು ಎಂಟುನೂರು ಕೋಟಿ ರೂಪಾಯಿ ಅದರ ವ್ಯಾಲ್ಯೂಯೇಷನ್. ಈ ಎಂಟುನೂರು ಕೋಟಿ ರೂಪಾಯಿ ಎಲ್ಲಿಂದ ಬಂತು, ಏನಿದು ಅಂತ ಹೇಳಿದ್ರೆ, ನಾವು ಟಿಕೆಟ್ಗಳನ್ನ ಕಾಸಾಕಿ ಕೊಂಡ್ಕೊಳ್ಳುವ ಟಿಕೆಟ್ ಹಣ ಹಾಗೂ ಇವರು ಮಾರ್ತಾರಲ್ಲ ಮರ್ಚೆಂಡೈಸು, ಟೀ ಶರ್ಟ್ಗಳಾಗ್ಲಿ, ಹ್ಯಾಟ್ಗಳಾಗ್ಲಿ, ಆ ಬಾವುಟಗಳಾಗ್ಲಿ, ನಾವು ಕಾಸು ಕೊಟ್ಟು ಕೊಂಡ್ಕೊಂಡಿರುವ ಹಣದಿಂದ ಇವತ್ತು ಎಂಟುನೂರು ಕೋಟಿ ರೂಪಾಯಿ ಮೌಲ್ಯದ ತಂಡ ಆಗಿದೆ ಅದು. ಈ ಎಂಟುನೂರು ಕೋಟಿ ರೂಪಾಯಿ ಮೌಲ್ಯದ ತಂಡ ಇವತ್ತು ಹತ್ತು ಲಕ್ಷ ಘೋಷಣೆ ಮಾಡುತ್ತೆ ಅವ್ರಿಗೆ ಪರಿಹಾರ ಅಂತ ಹೇಳಿದ್ರೆ, ಅದು ಎಲ್ಲೋ ಒಂದ್ ಕಡೆ ಇದು ಮನ್ಸಿಗೆ ನೋವಾದಂಥ ವಿಷಯ ಅದು. ಅದಕ್ಕೋಸ್ಕರ ನಾನು ನಿನ್ನೆ ಹೋಗಿ ಯುನೈಟೆಡ್ ಸ್ಪಿರಿಟ್ಸ್ ಅದರ ಓನರು, ಆರ್ ಸಿ ಬಿ ಅವರ ಓನರ್ ಇದಾರಲ್ಲ, ಅವ್ರಿಗೆ ಹೋಗ್ಬಿಟ್ಟು ಒಂದು ಲೆಟರ್ನ ಕೊಡೋಕೆ ಇಷ್ಟಪಟ್ಟೆ. ಆದ್ರೆ ಅವರ ಸಿ ಇ ಒ ಇರಲಿಲ್ಲ, ಪ್ರವೀಣ್ ಅವರು. ಆಮೇಲೆ ಅಟ್ಲೀಸ್ಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದಾರ ಪ್ರಥಮೇಶ್ ಅಂತ ಹೇಳಿದ್ರೆ ಅವರು ಇರಲಿಲ್ಲ. At least global C E O Hina Natarajan ಇದ್ದಾರೆ, ಅವರು ಇರಲಿಲ್ಲ. ಇವಾಗ ಯಾರು ಇದಾರೆ ಮಾತಾಡೋಕ್ಕೆ ಅಂದ್ರೆ ಯಾರು ಮುಂದೆ ಬರಲಿಲ್ಲ ಫಸ್ಟ್. ಆಮೇಲೆ ಸುಧೀರ್ ಅವ್ರು ಬಂದರು. ಸುಧೀರ್ ಅವ್ರು ಬಂದ್ಬಿಟ್ಟು ಆ, ಪ್ರವೀಣ್ ಸಿ ಇ ಒ ಇದಾರಲ್ಲ, ಯುನೈಟೆಡ್ ಸ್ಪಿರಿಟ್ ಸಿ ಇ ಅವರ ಸೆಕ್ರೆಟರಿ ಆಗಿರ್ತಾರೆ ಸುಧೀರ್ ಅವರು. ಅವ್ರಿಗೆ ಮಾತಾಡಿ ಲೆಟರ್ನ ಕೊಟ್ಟು, ನೋಡಿ ಹತ್ತು ಲಕ್ಷ ಪರಿಹಾರ ಕೊಟ್ಟಿರೋದು ಏನಕ್ಕೂ ಸುಖ ಇಲ್ಲ ಅದು. ಅದರಲ್ಲಿ ಇಂಜಿನಿಯರ್ಗಳಿದ್ರು, ಎಲ್ಲ ಓದ್ತಿದ್ರು, ಎಲ್ಲರೂ ಒಂದು ಮೂವತ್ತು ವರ್ಷದ ಆ, ಕೆಳಗಿರುವ ವಯಸ್ಸದವರು. ಅವ್ರೇನು ಜೀವನನೇ ನೋಡಿಲ್ಲ, ಜೀವನ ನೋಡಿಲ್ಲ. ಅವ್ರಿಗೋಸ್ಕರ ಏನಾದ್ರು ಒಂದು ಆ, ಹೆಚ್ಚು ಪರಿಹಾರವನ್ನು ಕೊಟ್ಟರೆ ಅಟ್ಲೀಸ್ಟ್ ಫ್ಯಾಮಿಲಿಗಳಿಗೆ ಏನಾದ್ರು ಒಂದು ಆಗುತ್ತೆ ಅಂತ ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿ ಕೊಡಲೇಬೇಕು ಅಂತ ನನ್ನ ಆಗ್ರಹ ನಾನು ಕೇಳಿದ್ದೀನಿ. ಅಕಸ್ಮಾತ್ ಇವ್ರು ಪರಿಹಾರ ಐವತ್ತು ಲಕ್ಷ ಕೊಡಲಿಲ್ಲ ಅಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಮ್ಯಾಚ್ ಕೂಡ ಆರ್ ಸಿ ಬಿ ಆಡಕ್ಕೆ ನಾವು ಬಿಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಐವತ್ತು ಲಕ್ಷ ರೂಪಾಯಿ ಏನು ಹೆಚ್ಚಿಗಲ್ಲ. ಒಂದೊಂದು ಒಂದು ಜೀವಕ್ಕೆ ಏನು ನೀವು ಎಷ್ಟು ದುಡ್ಡು ಕೊಟ್ರು ಅದು ಬೆಲೆ ಮೌಲ್ಯ ಮಾಡಕ್ ಆಗೋದೇ ಇಲ್ಲ. ಅಟ್ ಲೀಸ್ಟ್ ಒಂದು ಐವತ್ತು ಲಕ್ಷ ಪರಿಹಾರ ಕೊಡಲಿ. ಇಲ್ಲ ಅಂತ ಹೇಳಿದ್ರೆ boycott R C B hash tag ಅನ್ನ ನಾನೇ ಶುರು ಮಾಡಿದ್ದೀನಿ. ಬೈಕಾಟ್ ಆರ್ ಸಿ ಬಿ ಯಾಕೆ ಅಂತ ಹೇಳಿದ್ರೆ, ಅವರ ಮರ್ಚೆಂಡೈಸ್ ಅನ್ನು ನಾವು ಕೊಂಡ್ಕೊಳ್ಳಲ್ಲ, ಅವರನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿರೋದು ನಾವು ಅನ್ಫಾಲೋ ಮಾಡ್ತೀವಿ. ಮುಂದಕ್ಕೆ ಅವ್ರಿಗೆ ಫ್ಯಾನ್ ಕ್ಲಬ್ ಬೇಡವೇ ಬೇಡ ಅಂತಿದ್ರೆ ಬೇಡವೇ ಬೇಡ. ಇಲ್ಲಿ ಬಂದವರೆಲ್ಲ ಫ್ಯಾನ್ಸೇನೆ. ಅಲ್ಲಿ ನಮ್ಮ ಕಣ್ಣಿಂದ ನಾವು ನಮ್ಮ ಪ್ಲೇಯರ್ಗಳನ್ನ ಒಂದ್ಸಲ ನೋಡ್ಬಿಡೋಣ ಒಂದು ಆಸೆಯಿಂದ ಅಷ್ಟೊಂದು ಜನ, ಒಂದು ಜನಸಾಗರವೇ ಬಂದಿತ್ತು. ಅದರಲ್ಲಿ ಏನೋ ಒಂದು ಅನಾಹುತ ನಡೆದೋಯ್ತು. ಅದಕ್ಕೆ ಅಟ್ಲೀಸ್ಟ್ ಒಂದು ಮನುಷ್ಯತ್ವ ಅನ್ನೋದು ಇಟ್ಕೊಂಡು ಮನುಷ್ಯತ್ವ ತೋರಿಸಿ ಅಟ್ಲೀಸ್ಟ್ ಒಂದು ಐವತ್ತು ಲಕ್ಷ ಪರಿಹಾರ ಘೋಷಿಸಬೇಕಾಗಿತ್ತು. ಹತ್ತು ಲಕ್ಷ ಕೊಟ್ಟವ್ರೆ, ಹತ್ತು ಲಕ್ಷ ಯಾವುದಕ್ಕೂ ಸಾಲಲ್ಲ, ಐವತ್ತು ಲಕ್ಷ ಕೊಡಲೇಬೇಕು ಅಂತ ನಾನು ಕೇಳಿದ್ದೀನಿ.
ಈಗ ಸರ್ಕಾರಕ್ಕೂ ಅಪೋಸಿಷನ್
ನೋಡಿ, ಇದಕ್ಕೆ ನಾನು ರಾಜಕಾರಣ ಮಾಡಕ್ಕೆ ಇಷ್ಟಪಡ್ತಿಲ್ಲ. ಅವ್ರು ಹತ್ತು ಲಕ್ಷ ಅಂತ ಹೇಳಿದ್ರು, ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಮಾಡಿದ್ದಾರೆ. ಈ ಕಡೆ ಬಿಜೆಪಿನವರು ಅವರು ಏನೂ ಮಾಡಿಲ್ಲ. ನಿನ್ನೆ ಅಷ್ಟೇ ಒಂದು ಘೋಷಣೆ ಬಂತು, ಏನು ಅಂತ ಹೇಳಿದ್ರೆ ಶಾಸಕರ ಸಂಬಳದಿಂದ ನಾವು ಒಂದು ತಿಂಗಳ ಸಂಬಳವನ್ನು ಕೊಡ್ತೀವಿ ಅಂತ. ಇದೇ ಸುಹಾಸ್ ಶೆಟ್ಟಿ ಅಂತ ರೌಡಿ ಶೀಟರ್ಗಳ ಸತ್ರೆ ರಾಜಕಾರಣ ಮಾಡಕ್ಕೆ ಇವ್ರು ಇಪ್ಪತ್ತೈದು ಲಕ್ಷ, ಅವಾಗ ಶಾಸಕರ ದುಡ್ಡು ಕಾಯ್ಕಾಕ್ ಕೂತಿರಲ್ಲ ಇವರು. ಡೈರೆಕ್ಟ್ ಎದ್ಬಿಟ್ಟು ಇಪ್ಪತ್ತು ಲಕ್ಷ ಕೊಡ್ತಾರೆ, ಪ್ರವೀಣ್ ನೆಟ್ಟಾರು ಸತ್ತ ಇಪ್ಪತ್ತೈದು ಲಕ್ಷ ಕೊಡ್ತಾರೆ. ಆದ್ರೆ ಇಲ್ಲೇ ಇಲ್ಲೇನೋ ರಾಜಕಾರಣ ನಡೆಯಲ್ವಲ್ಲ ಇದರಲ್ಲಿ, ಅದಕ್ಕೋಸ್ಕರ ಅಂತ ಏನು ಮಾಡಿಲ್ವೋ ಏನೋ, ಅದ್ರಲ್ಲಿ ರಾಜಕಾರಣ ಬೇಡ ಅಂತ ನಾನೇ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಮಾತಾಡೋಕ್ಕೂ ನನಗೆ ಇಷ್ಟ ಇಲ್ಲ. ನಾನು ಕೇಳ್ತಿರೋದು ತಂಡ ರೀ, R C B team. Team ಅಂತ ಹೇಳಿದ್ರೆ ಏನು, ನಿಮಗೆ ಎಷ್ಟು ಫ್ಯಾನ್ಸ್ ಇರುತ್ತೋ. ಇವತ್ತು ಎರಡನೇ ಶ್ರೀಮಂತ ಟೀಮ್ ಅಂತ ಹೇಳಿದ್ರೆ ಇದೆ ಆರ್ ಸಿ ಬಿ. ಅದೆಲ್ಲಿಂದ ಬಂತು ಅಂದ್ರೆ ಅದೇ ನಾವು ಕೊಟ್ಟಿರೋ ದುಡ್ಡು. ನಾವು ಪದೇ ಪದೇ ಮ್ಯಾಚಿಗೆ ಹೋಗಿ ದುಡ್ಡು ಕೊಟ್ಟು ಹತ್ತು ಸಾವಿರ ರೂಪಾಯಿ ಟಿಕೆಟ್ ಅನ್ನ ನಾವು ಇಪ್ಪತ್ತಾರು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದೀವಿ, ಮೂವತ್ತೆ ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದೀವಿ. ಐನೂರು ರೂಪಾಯಿ ಟಿಕೆಟ್ ಅನ್ನ ಆರು ಸಾವಿರ ರೂಪಾಯಿ ಕೊಟ್ಟು ಕೊಂಡುಕೊಂಡಿರೋರು ಇದ್ದಾರೆ. ಆರು ಸಾವಿರ ಕೊಟ್ಟು ಅವರಲ್ಲಿ ಪ್ಲೇಯರ್ಸ್ ಅನ್ನ ನೋಡಕ್ಕೆ ಅಂತ ಬಿಟ್ಟು ಮ್ಯಾಚ್ ಸ್ಟೇಡಿಯಂ ಅಲ್ಲಿ ಹೋಗಿ ಕುತ್ಕೊಂಡು ನೋಡಕ್ಕೆ ಅಂತ ಒಂದೊಂದ್ಸಲ ಆರು ಸಾವಿರ ಕೊಟ್ಟು ಹೋಗ್ಬಿಟ್ಟು ಕುತ್ಕೊಂಡಾಗ ಮಳೆ ಬಂದು ಮ್ಯಾಚೇ ನಡೆದಿಲ್ಲ. ಈ ತರಗಳು ಆಗಿದೆ. ಇದನ್ನ ನಾವೇನ್ ಕೇಳಕ್ ಹೋಗ್ತಿಲ್ವಲ್ಲ. ಅಟ್ ಲೀಸ್ಟ್ ತಮ್ಮ ಕಡೆಯಿಂದ ಕೊಡ್ಲಿ, ಏನ್ ಕಡಿಮೆ ಇದೆ ಅವ್ರಿಗೆ? ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಿದೆ ಯುನೈಟೆಡ್ ಸ್ಪಿರಿಟ್ಸು, ಮೂವತ್ತೇಳು ದೇಶಕ್ಕೆ ಸಾರಾಯಿ ವ್ಯಾಪಾರ ಇದೆ ಅವ್ರದ್ದು. ಮಾಡ್ಲಿ, ಅದು ಅವ್ರ ಪರ್ಸನಲ್ ವ್ಯಾಪಾರ ಬೇಡ. ಈ ತಂಡದ ಮಾಲೀಕರಾಗಿ ಅವರು ಈ ಹನ್ನೊಂದು ಜನರ ಫ್ಯಾಮಿಲಿಗಳಿಗೆ ಅಟ್ ಲೀಸ್ಟ್ ಒಂದು ಐವತ್ತು ಲಕ್ಷ ರೂಪಾಯಿ ಕೊಡ್ಲೇಬೇಕು ಅಂತ ನಾನು ನನ್ನ ಕಡೆಯಿಂದ ಕೇಳ್ತಾ ಇದ್ದೀನಿ.
ಸರ್, ಈಗ ಪೋಷಕರು ಕೂಡ ಈ ಗಾಯಾಳುಗಳಿಗೆ ಕೊಡಬೇಕು ಅಂತ ರಿಟರ್ನ್ ಮಾತಾಡ್ತಾರೆ ಈಗ. ಸೊ ಸಾವಿನ ಬಗ್ಗೆ ಮಾತ್ರ ಮಾತಾಡ್ತೀರಾ, ಗಾಯಾಳುಗಳಿಗೆ ಏನ ಇದು ಮಾಡ್ತೀರಾ ಸರ್ ನೀವು?
ಸರ್, ನಾನು ಅನ್ನಿಸ್ಕೊಂಡಂಗೆ ಗಾಯಾಳುಗಳು ಅದರ ಏನು ಗ್ರೀವಿಯಸ್ ಇಂಜುರೀಸ್ ಏನಿಲ್ಲ, ಒಂದ್ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು. ಅದೇ ದಿನ ಇಪ್ಪತ್ತಾರು ಜನ ಡಿಸ್ಚಾರ್ಜ್ ಆದ್ರು. ನೆಕ್ಸ್ಟ್ ದಿನ ಒಂದ್ ಸ್ವಲ್ಪ ಅಬ್ಸರ್ವೇಷನ್ ಅಲ್ಲಿ ಒಂದು ಹದಿನಾಲ್ಕು ಜನಕ್ಕೆ ಇಟ್ಟಿದ್ರು. ನೆಕ್ಸ್ಟ್ ದಿನ ಅವರು ಡಿಸ್ಚಾರ್ಜ್ ಆದ್ರು. ಇದ್ರಲ್ಲಿ ಏನು ಅನಾಹುತ ಆಗಿ ಗಾಯಾಳುಗಳು ಅವರು ಕೊಡ್ಬೇಕಣ್ಣ.
ಕೆಲವರು ಕಾಲು ಮುರ್ಕೊಂಡಿದ್ದಾರೆ, ಕಾಲು.
ಯಾರಿಗೆ ನೋಡಿ ಫಿಸಿಕಲ್ ಡ್ಯಾಮೇಜ್ ಏನಾಗಿದೆಯೋ, ಗ್ರೀವಿಯಸ್ ಇಂಜುರಿ ಏನಾಗಿದೆಯೋ ಅವ್ರಿಗೂ ಪರಿಹಾರ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಈಗ ದಾಡ ತೆತ್ತಿದ್ದು ಪ್ಲೇಯರ್ಸ್ ನೋಡಕ್ ಹೋಗಿ ಅವ್ರೇನ್ ಬೇರೆ ಏನಕ್ಕೋ ಬಂದು ಹಾ ಆವಾಗ ಅಂತ ಮಾಡಿದವ್ರು ನೀವು ಹೋಗಿ ಒಂದು ಮಾ ನೋಡೋಷ್ಟು ಸೌಜನ್ಯನೂ
ಹೌದು, ಬೇರೆ ಏನಕ್ಕೂ ಬಂದಿಲ್ಲ.
ಮಾನವೀಯತೆ ಇಲ್ಲ.
ಇವ್ರಿಗಿಲ್ಲ. ಆದ್ರೂ ಇನ್ನೂ ಫಾಲೋವರ್ಸ್ ನಾವು ಮಾಡ್ತೀವಿ ನಮ್ಮ ಆರ್ ಸಿ ಬಿ ಅಂತ ಆ ಅಭಿಮಾನಕಾರರು ಇವರು.
ಅವ್ರನ್ನ ಹೋಗಿ ನೋಡ್ಲಿಲ್ಲ ಅಂತ.
ಐವತ್ತಲ್ಲ ಒಂದು ಕೋಟಿ ಕೊಟ್ಟರು ಕಮ್ಮಿನೇ.
ಒಂದ್ ಕೋಟಿ ಏನ ಮೌಲ್ಯನೇ ಇಲ್ವಲ್ಲ. ನಾನು ಹೇಳ್ತಿರೋದು ಏನು, ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಆಮೇಲೆ ಇಲ್ಲ
ಮನುಷ್ಯನ ಪ್ರಾಣಕ್ಕೆ ನೀವು ಎಷ್ಟು ಕೋಟಿ ಕೊಟ್ರು ಇವತ್ತು ಆ ಹುಡುಗ ಭೂಮಿ ಆ ಹುಡುಗ ತೀರೋದ್ನಲ್ಲ, ಇಂಜಿನಿಯರ್ ಹುಡುಗ, ಅವ್ರ ತಂದೆಗೆ ಬಿಟ್ಟು ಕೇಳಿ ಎಷ್ಟು ಕೊಡ್ಬೇಕು ಅಂತ ಬಿಟ್ಟು ಕಾಸು ಕೇಳ್ತಾ ಕೂತವ್ರ ಯಾರಾದ್ರು?
ಆ ಕರ್ಟಸಿ ಇಲ್ಲ. ಆ ಕರ್ಟಸಿ ಹಾ ಮತ್ತೆ
ಅವ್ರ ಫ್ಯಾಮಿಲಿಗಳಿಂದ ಬಂದಿಲ್ಲ ಇದು. ನಾನ್ ಹೇಳ್ತಿರೋದು ಮನುಷ್ಯತ್ವ ಎಲ್ರಿ ಇವತ್ತು.
ಬಟ್ ಇವ್ರ ಕರ್ಟಸಿ ಎಲ್ಲಿ?
ಇವತ್ತು ಎಂಟ್ನೂರು ಕೋಟಿ ಎಲ್ಲಿಂದ ಸಂಗ್ರಹಿಸಿದ್ರಿ ನೀವು? ನಮ್ ದುಡ್ಡಿಂದಾನೇ ಸಂಗ್ರಹಿಸ್ಬಿಟ್ಟು ಇವತ್ತು ಎಂಟ್ನೂರು ಕೋಟಿ ಮೌಲ್ಯ ನಿಮ್ಮ ತಂಡದ ವ್ಯಾಲ್ಯೂ ವ್ಯಾಲ್ಯೂಯೇಷನ್ ಇವತ್ತು ಅದನ್ನ ಮಾರಕ್ಕಿಟ್ಟಿದ್ದಾರೆ. ಅದು ಏನಾದ್ರು ಆಗ್ಲಿ, ಒಟ್ನಲ್ಲಿ ಓನರ್ ಅಂತವರು ಆರ್ ಸಿ ಬಿ ಟೀಮಿನ owners United Spirits, United Spirits ಅವರು ಕನಿಷ್ಠ ಐವತ್ತು ಲಕ್ಷ ಕೊಡ್ಲೇಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ.
Okay, thank you.